Kiccha Sudeep ಅವರ ಸೌತ್ ಸಿನಿ ದುನಿಯಾದ most expected action entertainer cinema Pailwan. Hebbuli ಖ್ಯಾತಿಯ ಕೃಷ್ಣ ನಿರ್ದೇಶನದ ಈ ಹೈ ವೋಲ್ಟೇಜ್ ಸಿನಿಮಾದಲ್ಲಿ abhinaya chakravarthy kiccha sudeep ಕುಸ್ತಿ ಪೈಲ್ವಾನ್ ಮತ್ತು ಕಿಕ್ ಬಾಕ್ಸರ್ ಪಾತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ಈಗಾಗಲೇ ಪೋಸ್ಟರ್ಸ್, ಟೀಸರ್ಸ್ ಮತ್ತು ಮೇಕಿಂಗ್ ಸ್ಟಿಲ್ಸ್ ನಿಂದ pailwan ಸಿನಿಮಾ ಬೇಜಾನ್ ಹೈಪ್ ಕ್ರಿಯೇಟ್ ಆಗಿದೆ. ಅದ್ದೂರಿ ಸೆಟ್ ನಲ್ಲಿ ಸುದೀಪ್, ಆಕಾಂಕ್ಷ ಬಿಂದಾ ಸ್ಟೆಪ್ಸ್ ಹಾಕಿ abhinaya chakravarthy kiccha sudeep pailwan ಅವತಾರದಲ್ಲಿ ಖದರ್ ತೋರಿಸೋ ಟೈಮ್ ಇದೀಗ ಹತ್ತಿರ ಬರ್ತಾ ಇದೆ. kiccha sudeep ಅಭಿನಯದ pailwan ಚಿತ್ರೀಕರಣ ಶೂಟಿಂಗ್ ಮುಗಿದಿದೆ. ಕೊನೆಯದಾಗಿ ಡ್ಯೂಯೆಟ್ ಹಾಡಿನ ಚಿತ್ರೀಕರಣ ಮಾತ್ರ ಬಾಕಿ ಉಳಿದಿದೆ. ಮುಂಬೈನಲ್ಲಿ ಕೊನೆಯ ಹಾಡು ಏನು ಮಾಡಲಿ ಹೊಡಿತು ಕಣ್ಣು ಅನ್ನೋ ಪೆಪ್ಪಿ ಸಾಂಗ್ ನ ಶೂಟಿಂಗ್ ಮುಗಿಸಿ kiccha sudeep ಹಾಗೂ ಬಾಲಿವುಡ್ ನಟಿ ಆಕಾಂಕ್ಷಾ ಸಿಂಗ್ ಮೈ ಚಳಿ ಬಿಟ್ಟು ಸಖತ್ತಾಗಿ ಕುಣಿದ್ಬಿಟ್ಟಿದ್ದಾರೆ. ಇದು ಐಟಂ ಸಾಂಗ್ ಆಗಿದೆ. ಸುದೀಪ್ ಮತ್ತು ಆಕಾಂಕ್ಷಾ ಸಿಂಗ್ ಜೋಡಿ pailwan ಚಿತ್ರದ ಶೀರ್ಷಿಕೆ ಗೀತೆಯನ್ನು ಕೊರಿಯೋಗ್ರಫಿ ಮಾಡಿದ ಗಣೇಶ್ ಆಚಾರ್ಯ ಸುದೀಪ್ ಮತ್ತು ಆಕಾಂಕ್ಷಾ ಸಿಂಗ್ ಜೋಡಿಗೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಹೆಬ್ಬುಲಿ ಚಿತ್ರದ ನಂತರ ಕೃಷ್ಣ ಹಾಗೂ ಸುದೀಪ್ ಕಾಂಬಿನೇಷನ್ ನಲ್ಲಿ ಬರ್ತಿರೋ ಎರಡನೇ ಬಿಗ್ ಬಜೆಟ್ ಚಿತ್ರ pailwan. ಇನ್ನು ಈ ಹಾಡಿನೊಂದಿಗೆ ನಿರ್ದೇಶಕ ಕೃಷ್ಣ ಅವರು ತಮ್ಮ ಚಿತ್ರೀಕರಣವನ್ನ ಪೂರ್ಣಗೊಳಿಸಿ ನಂತರ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲಿದ್ದಾರೆ. ಇನ್ನು pailwan ಬರುತ್ತೆ ಒಂಬತ್ತು ಭಾಷೆಗಳಲ್ಲಿ. ಹೌದು, ಒಂಬತ್ತು ಭಾಷೆಗಳಲ್ಲಿ ಇದು ಬಿಡುಗಡೆಯಾಗುತ್ತೆ. ಚಿತ್ರದ ಚಿತ್ರೀಕರಣ ಮುಗಿಸಿದ್ದು ಏಪ್ರಿಲ್ ವೇಳೆಗೆ ತೆರೆ ಮೇಲೆ pailwan ಬರಲು ರೆಡಿಯಾಗಿದ್ದಾನೆ. ಇತ್ತೀಚೆಗೆ ಟೀಸರ್ ಮೂಲಕ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಒಂಬತ್ತು ಭಾಷೆಗಳಲ್ಲಿ ಬಿಡುಗಡೆಯಾಗಲಿದ್ದು ಪೋಸ್ಟರ್ ಮತ್ತು ಟೀಸರ್ ಚಲನಚಿತ್ರಕ್ಕೆ ಸಾಕಷ್ಟು ಪ್ರಚೋದನೆಯನ್ನ ಸೃಷ್ಟಿಸಿವೆ ಮತ್ತು ಬೇರೆ ಬೇರೆ ಪ್ರದೇಶಗಳಿಂದ ನಿರ್ಮಾಪಕರು ಮತ್ತು ವಿತರಕರ ಬೇಡಿಕೆಯಲ್ಲಿದೆ. pailwan ಚಿತ್ರದಲ್ಲಿ ಸುನಿಲ್ ಶೆಟ್ಟಿ ಮತ್ತು ಸುಶಾಂತ್ ಸಿಂಗ್ ಕೂಡ ಅಭಿನಯಿಸಿದ್ದಾರೆ. ಸಿನಿಮಾ ಬಗ್ಗೆ ಕುತೂಹಲ ಕೆರಳುವಂತೆ ಮಾಡಿದೆ. ಎಲ್ಲ ಅನ್ಕೊಂಡಂತೆ ಜರುಗಿದ್ರೆ ಏಪ್ರಿಲ್ ತಿಂಗಳ ಅಂತ್ಯಕ್ಕೆ pailwan ದರ್ಬಾರ್ ಶುರುವಾಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.